Jammu Kashmir ತತ್ತರಿಸಿದೆ. ಕಥುವಾ ಜಿಲ್ಲೆಯಲ್ಲಿ ಉಕ್ಕಿ ಹರಿದ ನದಿ ಪ್ರವಾಹ, ಮನೆಗಳಿಗೆ ನೀರು ನುಗ್ಬಿಟ್ಟಿದೆ. ಮಹಡಿ ಮೇಲೆ ಆಶ್ರಯ ಪಡ್ಕೊಳ್ತಾ ಇದ್ದಾರೆ. ಮನೆ ಮೇಲಿದ್ದವರನ್ನ ರಕ್ಷಣೆ ಮಾಡಿದ್ದಾರೆ ಸೇನಾಪಡೆ. ಇಪ್ಪತ್ತೆರಡು ಯೋಧರು, ಶ್ವಾನ, ಮೂವರು ನಾಗರಿಕರ ರಕ್ಷಣೆ ಮಾಡಲಾಗಿದೆ. N D R F, S D R ಎಫ್ನಿಂದ ಇದೀಗ ರಕ್ಷಣಾ ಕಾರ್ಯವನ್ನ ಮುಂದುವರಿಸಲಾಗಿದೆ. ವಿಪರೀತವಾಗಿ ಮಳೆ ಆಗ್ತಿರುವಂಥ ಹಿನ್ನೆಲೆಯಲ್ಲಿ ಮೇಘಸ್ಫೋಟ ಆಗ್ಬಿಟ್ಟಿದೆ. ಈ ಕಾರಣಕ್ಕಾಗಿ ಜಮ್ಮು ಕಾಶ್ಮೀರ ತತ್ತರಿಸಿ ಹೋಗಿರೋದು. ಪ್ರಮುಖವಾಗಿ ಕಥುವಾ ಜಿಲ್ಲೆ, ಇಲ್ಲಂತೂ ನೀರು ಉಕ್ಕಿ ಹರಿತಾ ಇದೆ. ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಕಥುವಾ ಜಿಲ್ಲೆಯಲ್ಲಿ ನದಿ ನೀರು ಉಕ್ಕಿ ಹರಿತಾ ಇರೋದ್ರಿಂದ ಮನೆಗೆಲ್ಲ ನೀರು ನುಗ್ಬಿಟ್ಟಿದೆ. ಆ ಕಾರಣಕ್ಕಾಗಿ ಜನ ಪ್ರಾಣವನ್ನು ಉಳಿಸ್ಕೊಳ್ಳೋದಕ್ಕೆ ಮಹಡಿ ಮೇಲೆ ಆಶ್ರಯ ಪಡ್ಕೊಂಡಿದ್ದಾರೆ. ಇನ್ನು ಮನೆ ಮೇಲೆ ಕೂತಿದ್ದವರನ್ನ ರಕ್ಷಣೆ ಮಾಡಿದ್ದಾರೆ ಸೇನಾಪಡೆಗಳು. ಇಪ್ಪತ್ತೆರಡು ಯೋಧರು ಹಾಗೆಯೇ ಶ್ವಾನ, ಮೂವರು ನಾಗರಿಕರ ರಕ್ಷಣೆಯನ್ನ ಮಾಡಲಾಗಿದೆ. N D R F, S D R ಎಫ್ನಿಂದ ಇದೀಗ ರಕ್ಷಣಾ ಕಾರ್ಯಾಚರಣೆಯನ್ನ ಮುಂದುವರಿಸಲಾಗಿದೆ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇರ್ಬೋದು, ವಿಪರೀತವಾಗಿ ಮಳೆ, ಮೇಘಸ್ಫೋಟ ಆಗಿರೋದು. ಆ ಕಾರಣಕ್ಕಾಗಿ ನದಿಯೆಲ್ಲವೂ ಕೂಡ ಉಕ್ಕಿ ಹರಿತಾ ಇದೆ. ಎಲ್ಲಿ ನೋಡಿದ್ರು ನೀರು, ನೀರು, ನೀರು. ಅದನ್ನು ಹೊರತುಪಡಿಸಿದ್ರೆ ಇನ್ನೇನೂ ಇಲ್ಲ. ನೋಡಿ, ಸಿಲುಕಿಕೊಂಡಿರುವಂಥ ಜನರನ್ನ ಈ ರೀತಿಯಾಗಿ ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ.